ಅದಕ್ಕೊಂದು ರಿಸಿಟ್ಟಾದರೂ ಬೇಡವಾ ಇದ್ರಾಗೆಲ್ಲ ಮೆನ್ಷನ್ ಮಾಡಿದ್ದಾರೆ ಸರಿನಾ ಇನ್ಸೂರೆನ್ಸ್ ಇನ್ನೂರ ಇಪ್ಪತ್ತು ರೂಪಾಯಿ ಕಟ್ಟಿಸ್ಕೊತ ಇದ್ದಾರೆ ಆ ಇಪ್ಪತ್ತು ರೂಪಾಯಿ ಎಲ್ಲಿದೆ ಹಾಂ ಎರಡು ತಿಂಗ್ಳಿಗೆ ಮೂರು ತಿಂಗ್ಳಿಗೊಂದು ಕನ್ಗೆ ಕಟ್ಟಂಗಿದ್ದೀ ಇದ್ರೆ ಮಾತಾಡ್ಬೋದಾಯ್ತು ಅವರು ಏಯ್ ಕಟ್ಟಕ್ಕೆ ಹೋಗ್ತಿಲ್ಲ ನಿಮಗೆ ಅಂತೇಳಿ ವಾರ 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 ಕಟ್ತಾ ಇದ್ದೀನಿ ಒಂದು ವಾರ ಮಿಸ್ ಮಾಡ್ತಾ ಇಲ್ಲ ನಾನು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಳ್ಳಿ ಇಲ್ಲ ಪ್ರಶ್ನೆ ಕೊಡೋಕೆ ಉತ್ತರ ಕೊಡೋಕ್ಕಾಗಲಿಲ್ವಾ ಒಂದು ಅಕ್ಲೈಮೆಂಟ್ ಕೊಡಿ ನನಗೆ ಹ್ಞೂ ಈಗ ಧರ್ಮಸ್ಥಳ ಧರ್ಮದ ಬಡ್ಡಿ ಅಂತ ಹೇಳ್ತಾರೆ ಏನು ಅದು ಡಬಲ್ ಮೀಟರ್ ಬಡ್ಡಿ ಅಂತಾರಲ್ಲ ಅದೇ ಥರ ತೊಗೊಂತಿರೋದು ಇಲ್ಲ ದುಡ್ಡು ಯಾವುದೇ ಕಟ್ ಮಾಡ್ತೀರಾ ಚಿಟಿ ಕೊಡಿ ನನಗೆ ಕೊಡಿ ಈಗ ಹಾಂ ಹಾಂ ಒರಿಜಿನಲ್ ಇಲ್ಲವಾ ಅಂತ ಚೆಕ್ ಮಾಡಿಸ್ತೀನಿ ಏನೇನು ಕಟ್ಟಿದ್ದೀರಾ ಎಲ್ಲ ಸ್ಲಿಪ್ ಕೊಡಿ ನನಗೆ ಧರ್ಮಸ್ಥಳದ ಸಂಘದ ಸಂಘದಲ್ಲಿ ಹಣ ತೊಗೊಂಡಿರೋರು ನಿಜಕ್ಕೂ ಕೂಡ ಅವರು ಕಟ್ತಾ ಬಂದರೂ ಕೂಡ ಅವ್ರಿಗೆ ಯಾವುದೇ ರೀತಿಯಾದ ಲೆಕ್ಕಗಳು ಸಿಗ್ತಾಯಿಲ್ಲ ಲೆಕ್ಕಗಳು ಕೇಳಿದ್ರೆ ಲೆಕ್ಕಗಳನ್ನ ಅವ್ರು ಇಲ್ಲ ಕೆಲವರೆಲ್ಲ ಹೇಳ್ತಾರೆ ನನಗೆ ತುಂಬ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ ನಿಮ್ಗೆ ಒಳ್ಳೇದಾಗಿದೆ ನಿಜ ಆದರೆ ಅವರು ಕೆಟ್ಟದಾಗಿದ್ದಿಲ್ಲ ಅದನ್ನ ಪ್ರಸಾರ ಮಾಡಬಾರ್ದು ನಾವು ಕೆಟ್ಟದಾಗಿರೋರು ಕೂಡ ನಮ್ಮ ನಮ್ಮೊಟ್ಟಿಗೆ ಬರಬೇಕು ಒಳ್ಳೇದಾಗಿದ್ದರೆ ನೀವು ಒಳ್ಳೇದಾಗಿದೆ ಅಂತ ದಾಖಲೆಗೆ ತೊಗೊಬೋ ಧರ್ಮಸ್ಥಳ ಸಂಘ ಸೂಪರ್ ಅಂತ ನಾನೇನು ಸುದ್ದಿ ಮಾಡಿಕೊಡ್ತೇನೆ ಈಗ ಮತ್ತೊಬ್ಬರಿದ್ದರೆ ಮಾತಾಡಿಸ್ತೀನಿ ಹೇಳಿ ಸರ್ ಏನಾಯಿತು ಧರ್ಮಸ್ಥಳ ಸಂಘದಲ್ಲಿ ತೊಗೊಂಡ್ರಿ ಎಷ್ಟು ವರ್ಷ ಆಯಿತು ಎಷ್ಟು ಉದ್ಧಾರ ಆದ್ರಿ ಏನೇನು ಮನೆ ತೋಟ ತೊಗೊಂಡ್ರಿ ಇಲ್ಲ ಅಂತ ತೋರಿಸ್ಬೇಕು ನನಗೆ ಸರ್ ನಾನು ಇದರಲ್ಲಿ ದುಡ್ಡು ತಗೊಂಡು ಏನೂ ಮನೆಯೂ ತಗೊಂಡಿಲ್ಲ ತೋಟನೂ ತೊಗೊಂಡಿಲ್ಲ ಮತ್ತು ಮಾಡಿಲ್ಲ ನಾನು ಇಂತೇ ಹಾಸ್ಪಿಟ್ಲಿಗೆ ಸರ್ ಖರ್ಚಿಗೆ ತೊಗೊಂಡಿದ್ದೆ ದುಡ್ಡನ್ನ ಇಲ್ಲ ಅನ್ನೋದಿಲ್ಲ ಅವಾಗ ಎಲ್ಪ್ ಆಯಿತು ಸರಿನಾ ನಾನು ಕಟ್ಟೋದು ಒಂದು ವಾರಕ್ಕೆ ಸಾವಿರದ ನೂರ ಎಪ್ಪತ್ತು ರೂಪಾಯಿ ಹ್ಞೂ ಸಾವಿರದ ಎಪ್ಪತ್ತು ರೂಪಾಯಿ ಇವರು ಅಕ್ಲೈಜ್ಮೆಂಟಲ್ಲಿ ಹ್ಞೂ ಅಕ್ಲೈಜ್ಮೆಂಟಲ್ಲಿ ಏಯ್ಟ್ ಲೆವೆನ್ ರುಪೀಸ್ ತೋರಿಸ್ತಾರೆ ಎಂಟುನೂರ ಹನ್ನೊಂದು ರೂಪಾಯಿ ತೋರಿಸ್ತಾರೆ ಹಾಂ ಸಾವಿರದ ಎಪ್ಪತ್ತು ರೂಪಾಯಿ ಹಾಂ ಹಾಂ ಮರುಪಾವತಿ ಚೀಟಿ ಇದು ನಾಲ್ಕುವರೆಕ್ ಒಂದ್ಸರಿ ಕೊಡ್ತಾರೆ ಸರಿನಾ ಹಾಂ ತಿಂಗಳಿಗೊಂದ್ಸರಿ ಕೊಡ್ತಾರೆ ಹಾಂ ಹಾಂ ಸಾವಿರದ ಎಪ್ಪತ್ತು ರೂಪಾಯಿ ಕಟ್ಟಸ್ಕೊಂತ ಇದ್ದಾರೆ ಸರಿನಾ ಇಲ್ಲಿ ಎಷ್ಟು ಎಂಟುನೂರ ಹನ್ನೊಂದು ರೂಪಾಯಿ ಇನ್ನು ಮಿಕ್ಕಿದೋಳಿಕೆ ಇನ್ನೂರ ಅರವತ್ತು ರೂಪಾಯಿ ಅಮೌಂಟ್ ಎಲ್ಲ ಆಯ್ತು ಸರಿನಾ ಮತ್ತೆ ಕೇಳೋಕೆ ಹೋದರೆ ಎಲ್ ಐ ಸಿಗೋ ಹೋಯ್ತು ಅದಕ್ಕೆ ಹೋಯ್ತು ಇದಕ್ಕೋಯ್ತು ಅಂತಾರೆ ಎಲ್ ಐ ಹೋಗ್ತಾ ಇದೆ ತಾನೆ ಎರಡು ವರ್ಷದಿಂದ ಎಲ್ ಐ ಸಿ ಕಟ್ತಾ ಇದ್ದೀನಿ ಒಂದು ದಿವಸಕ್ಕೆ ಒಂದು ರಿಸಿಪ್ಟ್ ಇಲ್ಲ ಕೇಳಿದ್ರೆ ಇವತ್ತು ಬರುತ್ತೆ ನಾಳೆ ಬರುತ್ತೆ ಅಂತಾರೆ ಪದೇ ಪದೇ ಇದೇ ಆಗುತ್ತೆ ಸರಿನಾ ಸೆಕೆಂಡ್ ಪಾಯಿಂಟ್ ಬಂದು ಇವತ್ತು ನನ್ನ ಕೈಲಿ ಕಟ್ಟಕ್ಕೆ ಅಮೌಂಟ್ ಇಲ್ಲ ಹಾಸ್ಪಿಟ್ಲಾಗಿದ್ದೀನಿ ನಾನು ಹಾಸ್ಪಿಟ್ಲಾಗಿದ್ದಾಗ ಫೋನ್ ಮಾಡಿದ್ರು ಹಾಂ ಅಮೌಂಟ್ ಹಾಕ್ಬೇಕು ಹಂಗೆ ಹಿಂಗೆ ಅಂದರು ಇಲ್ಲ ಹಾಸ್ಪಿಟ್ಲಾಗಿದ್ದೀನಿ ಅಂತಂದೆ ಇಲ್ಲ ರೀ ಅವೆಲ್ಲ ಮಾತಾಡೋಂಗಿಲ್ಲ ಹಾಕ್ಲೇಬೇಕೀಗ ಅಂತಂದರು ಇಲ್ಲ ಹಾಕೋಕ್ಕಾಗೋದಿಲ್ಲ ಇಲ್ಲ ಅಲ್ಲೇ ಇರಲಿ ನಾನೇ ಬರ್ತೀನಿ ಅಂತಾರೆ ಸರಿ ಆಯಿತು ಅಂದ್ಬಿಟ್ಟು ಏನೋ ಅವತ್ತು ಕಷ್ಟಪಟ್ಟು ಕಟ್ಟಿದೆ ಸೆಕೆಂಡ್ ವೀಕು ಬೇಕು ಕೆಲಸಗಳಿರಲಿಲ್ಲ ಮನೆಗಿದ್ದು ಕಟ್ಟೋಕ್ಕಾಗಲಿಲ್ಲ ಆಗಲಿಲ್ಲ ಬಂದುಬಿಟ್ರು ನಾಲ್ಕು ಜನನ ಯಾರೋ ಪಿ ಒಳು ಎಸ್ ಪಿಗಳು ಯಾರ್ಯಾರೋ ಬಂದರು ದುಡ್ಡು ಕಟ್ಟೋವರ್ಗು ಮನೆ ಬಿಟ್ಟು ಹೋಗ್ಲಿಲ್ಲ ಹೊರಗಡೆಗೆ ನಾನು ಕೂತ್ಕೊಳ್ಳಿ ಅಂತ ಹೇಳ್ಬಿಟ್ಟೆ ಯಾಕಂದರೆ ನಮ್ಮ ಹತ್ರ ಅಮೌಂಟ್ ಇಲ್ಲ ಕಟ್ಟೋಕ್ಕೆ ಅಮೌಂಟ್ ಇದ್ದರೆ ಕಟ್ಬೋದು ಇಲ್ದಿದ್ದು ತರನ ಕಟ್ಟೋಣ ಹೇಳಿ ಹೋಗಲೇ ಇಲ್ಲ ಕೂತು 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 ಲಾಸ್ಟ್ಗೆ ನಾಲ್ಕು ಗಂಟೆಗೆ ಗೆದ್ದವರು ಕಟ್ಲೇಬೇಕಮ್ಮ ಅಂತಂದ್ರೆ ಇಲ್ಲ ಸರ್ ನನ್ನ ಹತ್ರ ಕಟ್ಟೋಕ್ಕಾಗಲ್ಲ ಇಲ್ಲ ಅಂತಂದೆ ಇಷ್ಟು ಹಿಂಸೆ ಮಾಡಿದ್ರೆ ಮನೆಗಳ ಹತ್ರ ಬಂದು ಬಡ ಹೆಣ್ಮಕ್ಳುಗಳು ಏನು ಮಾಡ್ತಾರೆ ಈಗ ಹಿಂಸೆ ಕೊಡ್ತಾರೆ ಅಂದ್ಬಿಟ್ಟು ಹೋಗ್ಬಿಟ್ಟು ಮನೆಗೆ ಒಳಗಡೆಗೆ ಹೋಗ್ಬಿಟ್ಟು ಉಷಾ ಹಿಷಾ ಕುಡಿದು ಏನೋ ಮಾಡ್ಕೊಂಡ್ರೆ ಅವ್ರ ಮಕ್ಳುಗಳಿಗೆ ಆ ಮೊಮ್ಮಕ್ಳಿಗೆ ಏನು ಮಾಡ್ಕೊತಾರೆ ಅವರು ಸತ್ಯ ಸಾಲ ಮೊನ್ನೆ ಆಗುತ್ತೆ ಅಂತ ಹೇಳ್ತಾರೆ ಅಂತ ಹ್ಞೂ ಮೊನ್ನೆ ಆಗುತ್ತೆ ಸತ್ಮೇಲೆ ಮೇಲೆ ಮೊನ್ನೆ ಆದರೆ ಏನು ಬಂತು ಮನುಷ್ಯ ಇದ್ರೆ ಲಕ್ಷ ದುಡಿತಾನೆ ಸರಿನಾ ಆ ಮನುಷ್ಯನೇ ಇಲ್ಲ ಅಂದ್ರೆ ಏನು ಮಾಡೋಕ್ಕಾಗುತ್ತೆ ಹೇಳಿ ನೀವೇ ಈಗ ನೀ ಸತ್ತಿರ ಇನ್ಶೂರೆನ್ಸ್ ದುಡ್ಡು ಸಿಗುತ್ತಮ್ಮ ಅಂತ ಹೇಳ್ತಾರಂತಲ್ಲ ಸರಿ ಈಗ ನಾನಿದ್ದಷ್ಟು ನಾನಿದ್ದಾಗ ಖುಷಿ ಪಡೋಷ್ಟು ನಾನು ಎಂತಿನ ನನ್ನ ಮಕ್ಕಳು ನನ್ನ ಸತ್ ಮೇಲೆ ಖುಷಿ ಪಡ್ತಾರ ಆ ಬರ ದುಡ್ಡಲ್ಲಿ ಖುಷಿ ಪಡ್ತಾರ ಏನಿಲ್ಲ ತಾನೆ ಆ ದುಡ್ಡು ಬಂದರೆ ಒಂದು ಬಿಟ್ಟರೆ ಒಂದು ಎಷ್ಟು ಲಕ್ಷ ತಗೊಂಡಿರೋದು ನಾನು ಒಂದು ಲಕ್ಷ ತೊಗೊಂಡಿದ್ದೀನಿ ಅದು ಒಂದು ಲಕ್ಷ ದುಡ್ಡು ತೊಗೊಂಡು ಒಂದುವರೆ ವರ್ಷ ಆಗಿದೆ ಅದರ ಸಾಲ ತೀರೋದಷ್ಟು ನಲವತ್ತೈದು ಸಾವಿರ ರೂಪಾಯಿ ನಾನು ತೀರಿದೆ ಇನ್ನೂ ಕಟ್ಟಬೇಕು ಎಲ್ಲಿಂದ ಕಟ್ಟೋಣ ಅದು ನೋಡಿದರೆ ಬಡ್ಡಿ ಮೇಲೆ ಬಡ್ಡಿ ಡಬಲ್ ಬಡ್ಡಿ ಈಗ ನಿಮಗೆ ಒಂದು ಲಕ್ಷ ಯಾವ ಬೇಸ್ ಮೇಲೆ ಕೊಟ್ಟರು ಯಾವ ಬೇಸ್ ಮೇಲೆ ಇಲ್ಲ ಸಹ ಕೇಳಿದೆ ಸಹ ದುಡ್ಡು ಬೇಕು ಅಂತೇಳಿ ಅಷ್ಟು ಒಂದು ಹತ್ತು ಸಾವಿರ ತೊಗೊಂಡಿದ್ದೆ ಹತ್ತು ಮೂವತ್ತೈನೋ ತೊಗೊಂಡಿದ್ದೆ ಆಮೇಲೆ ಐವತ್ತು ಕೊಟ್ಟರು ಆಮೇಲೆ ಲಕ್ಷ ಕೊಟ್ಟರು ಇನ್ಶೂರೆನ್ಸು ಇನ್ಸುರೆನ್ಸ್ ಇನ್ಶೂರೆನ್ಸ್ ಮಾಡಿಸಿದ್ದೆ ಅಂತ ಕೊಟ್ಟರು ಆ ಇನ್ಶೂರೆನ್ಸ್ ಕಾಪಿ ಇಂಥವರೆಗೂ ಬಂದಿಲ್ಲ ಕೇಳಿದ್ರೆ ಮಾತ್ರ ಬರುತ್ತೆ ಬರುತ್ತೆ

ಕೇಳಿದ್ರೆ ಇನ್ಶೂರೆನ್ಸ್ ಅಂತ ಹೇಳ್ತಾರೆ ಹಾಂ ಇನ್ಶೂರೆನ್ಸ್ ಅಂತಾರೆ ಚೀಟಿ ಕೊಡೋಲ್ಲ ಚೀಟಿ ಕೊಡಲ್ಲ ಏನೂ ಕೊಡೋದಿಲ್ಲ ಚೀಟಿ ಇವರು ಇವ್ರು ಕಟ್ತಾವ್ರೆ ಕಟ್ತಿಲ್ಲ ಅವರು ಅಲ್ಲ ಈಗ ನೀವು ಸುಮಾರು ಜನಕ್ಕೆ ಫೋನ್ ಮಾಡಿ ಹೇಳ್ತಾ ಇದ್ರು ಸರ್ ಅವರು ನಿಮಗೆ ಲೆಕ್ಕ ಕೇಳ್ತಿರೋದು ಅವ್ರಿಗೆ ಸಾಲ ಕಟ್ಟೋಕ್ಕೆ ತಾಕತ್ತಿಲ್ಲ ಅವ್ರ ಯೋಗ್ಯತೆ ಇಲ್ಲ ಅವ್ರ ಬೋಳಿ ಮಕ್ಕಳು ಈ ನೋಡಿದ್ರೆ ಯಾಕೆ ಸರಿ ಆಗತ್ತಿಲ್ಲ ಅಲ್ಲ ಸರ್ ಸಾಲ ಕೊಟ್ಟ ಮೇಲೆ ಕಟ್ಟಕ್ಕೆ ಹೋಗ್ತಾ ಇಲ್ಲ ಮೇಲೆ ಸಾಲ ತಗೋಳೋದಿಲ್ಲ ಯಾರೇ ಆಗಲಿ ಸರಿನಾ ಕಟ್ಟಕ್ಕೆ ಕಟ್ತೀವಿ ಸರಿನಾ ನಾನು ಕಟ್ಟೋದಕ್ಕೋಸ್ಕರ ತಾನೇ ನಾನು ಫೈಟ್ ಮಾಡಿ ಕೇಳಿರೋದು ಇಲ್ಲಾಂದ್ರೆ ಫೈಟ್ ಮಾಡಿ ಕೇಳ್ತಿರ್ಲಿಲ್ಲ ನಾನು ಕಟ್ಟಿದಂಗೆ ಎರಡು ತಿಂಗಳಿಗೆ ಮೂರು ತಿಂಗ್ಳಿಗೆ ಒಂದು ತಿಂಗೆ ಮಾತಾಡ್ಬೋದಾಯ್ತು ಅವರು ಏಯ್ ಕಟ್ಟಕ್ಕೆ ಹೋಗ್ತಿಲ್ಲ ನಿಮಗೆ ಅಂತೇಳಿ ವಾರ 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 ಕಟ್ತಾ ಇದ್ದೀನಿ ಒಂದು ವಾರ ಮಿಸ್ ಮಾಡ್ತಾ ಇಲ್ಲ ನಾನು ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಳ್ಳಿ ಇಲ್ಲ ಪ್ರಶ್ನೆ ಕೊಡೋಕೆ ಉತ್ತರ ಇಲ್ವಾ ಒಂದು ಅಕ್ಲಾಜ್ಮೆಂಟ್ ಕೊಡಿ ನನಗೆ ವರ್ಷಕ್ಕೆ ಇಷ್ಟು ಕೊಡ್ತಾ ಇದೆಯಾ ಇಲ್ಲ ತಿಂಗ್ಳಿಗೆ ಇಷ್ಟು ಕರ್ತಾ ಇದ್ಯಾ ಇಲ್ಲ ಆರು ತಿಂಗ್ಳಿಗೆ ಇಷ್ಟು ಕಟ್ತಾ ಇದೆಯಾ ಇಲ್ಲ ಮೂರು ತಿಂಗ್ಳಿಗೆ ಇಷ್ಟು ಕರ್ತಾ ಇದೆಯಾ ಒಂದು ಅಕ್ಲಾಜ್ಮೆಂಟ್ ಆದರೂ ಬೇಡವಾಡ್ತೀರಾ ನೋಡಿದಿರಾ ಸರ್ ನೋಡಿದೀನಿ ತುಂಬಾ ಚೆನ್ನಾಗಿ ಬರ್ತಾ ಇದೆ ನಾನು ನೋಡ್ತಾನೆ ಇರ್ತೀವಿ ನಾವು ಮನೆಯಲ್ಲಿ ನೆನ್ನೆನೂ ಸಮೇತ ನೋಡಿದೀವಿ ನೋಡ್ಕೊಂಡು ಇದು ಮಾಡ್ಕೊಂಡು ಬಂದಿದ್ದು ನಾವು ಇದೇ ಥರ ಹೆಣ್ಮಕ್ಳಿಗೆ ತೊಂದರೆ ಆಗ್ದಂಗೆ ಅವ್ರಿಗೊಂದು ನ್ಯಾಯ ಇರುತ್ತೆ ನ್ಯಾಯ ಕೊಡಬೇಕು ಅಂತೇಳಿ ನಾನು ನಿಮ್ಮ ಹತ್ರ ಕೇಳ್ಕೊತೀನಿ ಸರ್ ಅಷ್ಟೇ ಅಕಸ್ಮಾತಿನ ಕೋರ್ಟು ಕೇಸು ಕಾನೂನು ಅಂತ ಹೋದಾಗ ನೀವು ನಿಂತ್ಕೊತೀರಾ ಹಾಂ ನಿಂತ್ಕೊತೀನಿ ಸರ್ ನಾನು ರೆಡಿ ಬೇಕಾರೆ ನಾನು ಎಲ್ಲವಕ್ಕೂ ರೆಡಿ ನೀವು ನಮಗೆ ಸಾಥ್ ಕೊಡ್ತೀವಿ ಅಂತಂದರೆ ನಾವು ನಿಮ್ಗೆ ಸಾಥ್ ಕೊಡೋಕೆ ರೆಡಿ ನಾವು ಬಂದೇ ಬರ್ತೀನಿ ನಾವು ನಿಮ್ಮ ಜೊತೆಗೆ ಈಗ ಧರ್ಮಸ್ಥಳ ಧರ್ಮದ ಬಡ್ಡಿ ಅಂತ ಹೇಳ್ತೀರ ಏನು ಹೇಳ್ತೀರ ಅದಕ್ಕೆ ಡಬಲ್ ಮೀಟರ್ ಬಡ್ಡಿ ಅಂತಾರಲ್ಲ ಅದೇ ಥರ ತೊಗೊಂತಿರೋದು ಇವರು ಅದು ನಮಗೆ ಗೊತ್ತಾಗ್ತಿಲ್ಲ ಯಾವ ರೀತಿ ಬಡ್ಡಿ ತೊಗೊತಾ ಇದ್ರು ಏನು ಮಾಡ್ತಾ ಇದ್ದಾರೆ ಅಂತೇಳಿ ಏನೇ ಕೇಳಿ ನಮ್ಮ ಮುಗ್ದ ಇವತ್ತು ಇವತ್ತೊಂದು ಲಕ್ಷ ಸಾಲ ಸಿಗುತ್ತೆ ಅಂದರೆ ಏ ಲಕ್ಷ ಸಾಲ ಸಿಗುತ್ತಲ್ಲ ಬಿಡು ಹ್ಞೂ ಹೆಂಗ ಮಾಡ್ಕೊಳ್ಳೋಣ ಕಟ್ಕೊಂಡು ಬಿಡು ಮೂರು ವರ್ಷ ಟೈಮ್ ಅಂತಾರೆ ಅಲ್ಲಿ ಎಷ್ಟು ಬಡ್ಡಿ ಹೋಗುತ್ತೆ ಅಲ್ಲಿ ಏನಾಗುತ್ತೆ ಅಂಬೋದು ಜನಗಳಿಗೆ ಗೊತ್ತಿಲ್ಲ ಇವತ್ತಿನ ಹೊಟ್ಟೆ ತುಂಬಾ ಸಾಕು ನಾಳೆ ಬೆಳಗ್ಗೆದ್ದು ನೋಡ್ಕೋಣ ಓಕೆ ನೀವು ಒಂದು ವಾರ ಮಿಸ್ ಆಗದಂಗೆ ಕಟ್ತಾ ಬಂದಿದ್ದೀರಾ ಹಾಂ ಕಟ್ಟಿದ್ದೀನಿ ನಾನು ಒಂದು ವಾರನೂ ಮಿಸ್ ಮಾಡಿಲ್ಲ ಈಗ ಲೆಕ್ಕ ಕೇಳ್ತಿರೋ ಉದ್ದೇಶ ಏನು ನೀವು ನಂದು ಇನ್ನೂರ ಅರವತ್ತು ರೂಪಾಯಿ ಅಮೌಂಟ್ ಎಲ್ಲ ಆಯಿತು ಕಟ್ಟಕ್ಕೆ ಯೋಗ್ಯತೆ ಇಲ್ಲ ಅದಕ್ಕೆ ಬಂದು ಉತ್ತರ ನಾನಿಲ್ಲ ನಾನು ಕಟ್ತಾ ಇದ್ದೀನಿ ನಾನು ಪ್ರತಿವಾರು ಕಟ್ತಾ ಇದ್ದೀನಿ ತೆಗೀರಿ ಬುಕ್ಸ್ ತೆಗೀರಿ ನೀವು ಇಲ್ಲ ಕಂಪ್ಯೂಟರ್ ಓಪನ್ ಮಾಡಿ ಮನೆ ಹಿಡ್ತಾಯಿದ್ದು ಓಪನ್ ಮಾಡಿ ಕೇಳಿ ನಾನು ಕಟ್ಟಿಲ್ಲ ಅಂತಂದರೆ ಆಮೇಲೆ ಮಾತಾಡಿ ನೀವು ಬ್ಯಾಂಕ್ ಸ್ಟೇಟ್ಮೆಂಟ್ ಇಲ್ವಾ ನಾನು ಮಾತಾಡ್ತೀನಿ ಆಮೇಲೆ ಈಗ ಬ್ಯಾಂಕ್ ಸ್ಟೇಟ್ಮೆಂಟ್ ತಗೋ ಇನ್ನೂರ ಅರವತ್ತು ರೂಪಾಯಿ ಅಂದರೆ ಎಷ್ಟು ಲಕ್ಷಾಂತರ ಜನ ಇದ್ದಾರೆ ಎಷ್ಟು ದುಡ್ಡು ಹೋಗ್ಬೋದು ಅವ್ರದ್ದು ಎಲ್ ಎಸ್ ಸಿ ದುಡ್ಡು ಮತ್ತೊಂದು ದುಡ್ಡು ಅದು ಏನಕ್ಕೆ ಹೋಗ್ತಾ ಇದೆ ಏನು ಕಟ್ ಮಾಡ್ತಾಯಿದ್ದೀರಾ ಎಲ್ಲ ಡೀಟೇಲ್ಸ್ ಕೊಡಿ ಇಲ್ವಾ ಎಂಟ್ನೂರ ಹನ್ನೊಂದು ರೂಪಾಯಿನೇ ಕಟ್ಟಿಸ್ಕೊಂಡೋಗಿ ಸರಿನಾ ಅಷ್ಟೇ ಕಟ್ಟಿಸ್ಕೊಂಡೋಗಿ ಎಷ್ಟು ಎಂಟ್ರಿ ಮಾಡ್ತೀರಾ ಮೆಜರ್ಮೆಂಟ್ ಮಾಡ್ತೀರಾ ಇದು ಮಾಡಿದ್ದೀರಾ ಅಷ್ಟೇ ಕಟ್ಟಿಸ್ರಿ ಓಕೆ ಇಲ್ಲ ದುಡ್ಡು ಯಾವುದು ಕಟ್ ಮಾಡ್ತೀರಾ ಚಿಕ್ಕ ಕೊಡಿ ನಾನು ಕೊಡಿ ಈಗ ಹಾಂ ಹಾಂ ಒರಿಜಿನಲ್ಲ ಅಂತ ನಾನು ಚೆಕ್ ಮಾಡಿಸ್ತೀನಿ ಏನೇನು ಕಟ್ಟಿದ್ದೀರಾ ಎಲ್ಲ ಸ್ಲಿಪ್ ಕೊಡಿ ನನಗೆ ಪ್ರತಿಯೊಂದನ್ನು ನಾನು ಕೊಟ್ಟಾಗ ನಾನು ಕೇಳೋದಿಲ್ಲ ಅಷ್ಟೇ ಸರ ಹೇಳೋದು ಎಸ್ ವೀಕ್ಷಕರೇ ಧರ್ಮಸ್ಥಳದಲ್ಲಿ ಈಗ ಇವ್ರು ಹೇಳ್ತಾ ಇರೋದೇ ಅಂತಂದರೆ ಸಾವಿರದ ನೂರ ಎಪ್ಪತ್ತು ರೂಪಾಯಿನ ನೀವು ಕಟ್ತಾ ಇರೋದು ಸಾವಿರದ ಎಪ್ಪತ್ತು ಆದರೆ ಇಲ್ಲಿ ಎಂಟುನೂರ ಹನ್ನೊಂದು ರೂಪಾಯಿ ಅಂತ ತೋರಿಸಿದ್ರೆ ಅಂದರೆ ಇನ್ನು ಮಿಕ್ಕಿದ ದುಡ್ಡು ಎಲ್ಲಿಗೆ ಹೋಯಿತು ಇನ್ಶೂರೆನ್ಸ್ ಕಟ್ಟಕತ್ತೆ ಅಂತ ಹೇಳಿದಂತೆ ಇನ್ಶೂರೆನ್ಸಿಗೆ ಕಟ್ಟಾದರೆ ಏನಾದರೂ ಚೀಟಿ ಕೊಡಬೇಕಲ್ವಾ ಇವ್ರ ಹೆಸರು ಇನ್ಶೂರೆನ್ಸ್ ಕಂಪ್ನಿಲಿ ಆಡಾಗಿರ್ಬೇಕಲ್ವಾ ಅಕಸ್ಮಾತ್ ಇವರು ಏನಾದ್ರು ಎಷ್ಟು ವರ್ಷದಿಂದ ಕಟ್ತಾ ಇದ್ರಿ ನೀವು ಎರಡು ವರ್ಷದಿಂದ ಕಟ್ತಾ ಇದ್ದೀನಿ ಓಕೆ ಎರಡು ವರ್ಷದಿಂದ ಕಟ್ಟತಾ ಇದ್ದರೆ ಎರಡು ಕೂಡ ಇವರ ಹೆಸರು ಇನ್ಶೂರೆನ್ಸ್ ಕಂಪ್ನಿಲಿ ಆಡ್ ಅದನ್ನು ಅದನ್ನ ಹೆಂಗೆ ಅಷ್ಟು ಪ್ರಾಮಾಣಿಕತೆ ಇದ್ರೆ ಧರ್ಮದ ಬಡ್ಡಿ ಇದ್ದರೆ ಎಲ್ಲರೂ ಕೂಡ ನೋಡ್ರಪ್ಪ ನಿಮ್ಮ ಹೆಸರು ಇನ್ಶೂರೆನ್ಸ್ ಕಂಪ್ನಿ ಈ ಥರ ಇದೆ ಎರಡು ವರ್ಷದಿಂದ ನೀವು ಕಟ್ಕೊಂಡ್ ಬಂದಿದ್ರಲ್ವಾ ಎರಡು ವರ್ಷ ತೊಗೊಳ್ಳಿ ಇಲ್ಲಿದೆ ಅಂತ ಕೊಡಿ ಅದು ಯಾಕೆ ಕೊಡಲ್ಲ ನಮಗೊಂದು ಸಾಕು ನನಗೆ ನಮಗೂ ಖುಷಿ ಆಗುತ್ತೆ ಇಲ್ಲ ಎಲ್ ಐ ಸಿ ಅಂತ ಹೇಳ್ತಾರ ಎಲ್ ಐ ಸಿ ಬಾಂಡ್ ಕೊಟ್ಟಾದ ಮೇಲೆ ನನ್ನ ಜೊತೆಲಿ ಬರಲಿ ಅವರು ಎಲ್ ಐ ಸಿ ಆಫೀಸ್ಗೆ ಹೋಗ್ತೀನಿ ಇದು ಓ ಪಕ್ಕ ನಿಮ್ಮದು ಆ ಎಲ್ ಐಸಿನ ಇಲ್ಲ ಡೂಪ್ಲಿಕೇಟು ನಾನು ಕನ್ಫರ್ಮೇಷನ್ ಆಗಬೇಕಲ್ಲಿ ಅದು ಡೂಪ್ಲಿಕೇಟ್ ಅಂತಂದರೆ ನಾನು ಎಷ್ಟು ಕಟ್ಟಿದ್ದೀನೋ ಅದಕ್ಕೆ ಒಂದು ಟು ಡಬಲ್ ಅಮೌಂಟ್ ನನಗೆ ಕೊಡಬೇಕು ಸ್ಪಾಟಲ್ಲಿ ಏನು ಕೆಲವರಿಗೆ ಇನ್ಶೂರೆನ್ಸ್ನ ಕಟ್ಟುತ್ತಾ ಇದ್ದಾರೆ ಆದರೆ ಕಟ್ಟುತ್ತಾ ಇದ್ದಾರಲ್ಲ ಅವದಷ್ಟು ಜನಗಳು ಇಟ್ಕೊಂಡು ಮಾತ್ರ ಇವರು ನಮ್ಮ ಮೇಲೆ ಚೂ ಬಿಡ್ತಾ ಇದ್ದಾರೆ ನಾನು ಕಟ್ಟುತ್ತಾ ಇದೆ ಕೆಲವ್ರಿಗೆ ಸರಿ ಇರ್ಬೋದು ಯಾಕೆಂದರೆ ಕೆಲವ್ರಿಗೆ ತೋರ್ಸೋಕ್ ಬೇಕಲ್ಲ ಅದು ನೋಡಿ ಥರ ಇದೆಲ್ಲ ಕರೆಕ್ಟಾಗಿದೆ ಸರ್ ಮೀಡ್ಯಾದರೆಲ್ಲ ಸುಳ್ಳು ಹೇಳ್ತಿದ್ದಾರೆ ಅಂತ ತೋರ್ಸೋಕ್ಕಾದ್ರೂ ಬೇಕಲ್ಲ ಅವರಿಗೆ ಹಾಗೆ ಒಂದು ಎಂಟತ್ತು ಜನ ಕಟ್ಬಿಟ್ಟು ನೀವು ತೊಂಬತ್ತು ಜನದ ಫೇಕ್ ಮಾಡಿದಾಗ ಆ ತೊಂಬತ್ತು ಜನ ಲೆಕ್ಕ ಕೇಳಿದಾಗ ಅವ್ರಿಗೆ ಯಾಕೆ ಲೆಕ್ಕ ಕೊಡೋಲ್ಲ ಈ ಧರ್ಮದ ಬಡ್ಡಿ ಧರ್ಮಸ್ಥಳ ಸಂಘದಲ್ಲಿ ಏನಾದರೂ ಅನ್ಯಾಯಗಳು ಏನಾದರೂ ನಿಮಗೂ ಕೂಡ ಗೊತ್ತಾದರೆ ವೀಡಿಯೋ ಮಾಡಿ ಆಡಿಯೋ ಮಾಡಿ ಕಳಿಸ್ಕೊಡಿ ಹಾಗೆ ನ್ಯಾಯಯುತವಾಗಿ ಏನಾದರೂ ಕೋರ್ಟ್ ಮೆಟ್ಟಲು ಹತ್ತಬೇಕಂದ್ರೂ ಕೂಡ ನಾವು ಇರ್ತೇವೆ ಸೊ ಅಡ್ವೊಕೇಟ್ ಇರ್ತಾರೆ ಸೊ ನೀವು ಧೈರ್ಯ ಮಾಡಿ ಈ ಕಡೆ ಆಚೆ ಬನ್ನಿ ನಮಗೆ ಜೀವನದಲ್ಲಿ ಗತಿನೇ ಇಲ್ಲ ಧರ್ಮಸ್ಥಳ ಸಂಘ ಬಿಟ್ಟರೆ ನಮಗೆ ಸಾಲ ಕೊಡೋಕ್ಕೆ ಜೀವನದಲ್ಲಿ ಗತಿನೇ ಇಲ್ಲ ಅನ್ನೋದು ದಯವಿಟ್ಟು ತಲೆಯಿಂದ ಬಿಟ್ಬಿಡಿ ಇಷ್ಟು ವರ್ಷ ತೊಗೊಂಡಿದ್ದೀರಲ್ವಾ ಇನ್ನು ಉದ್ದಾರ ಆದ್ರೆ ನೀವು ಇನ್ನೂ ಒಂದು ಎಂಟತ್ತು ಪರ್ಸೆಂಟ್ ಜನ ಆಗಿರ್ಬೋದು ಓಕೆ ತೊಂಬತ್ತು ಪರ್ಸೆಂಟ್ ಹಾಳಾಗೋಗ್ಬಿಟ್ಟಿದ್ರಲ್ಲ ಅಲ್ವಾ ಎಸ್ ಆದರೆ ನಿಮ್ಮ ಸಂಘದಲ್ಲಿ ಎಷ್ಟು ಜನ ಇದ್ರಿ ನಮ್ಮ ಸಂಘದಲ್ಲಿ ನಾಲ್ಕು ಜನ ನಾವು ನಾಲ್ಕು ಜನ ಹ್ಞೂ ನಾಲ್ಕು ಜನದ್ದು ಸಮಸ್ಯೆನೇ ನಾಲ್ಕು ಜನದ್ದು ಸಮಸ್ಯೆನೇ ಅವರು ಇದೇ ಥರ ಲೆಕ್ಕ ಕೇಳಿದಾರ ಅವ್ರು ಕೇಳೋಕ್ಕಾಗ್ತಾ ಇಲ್ಲ ಅವ್ರ ಕೈಲಿ ಇಬ್ಬರಿಗೆ ಅನ್ಎಜ್ ಎಜುಕೇಟೆಡ್ಡು ಮೂರು ಜನ ಅನ್ಎಜುಕೇಟೆಡು ನಮ್ಮ ಮಿಸ್ಸಸ್ ಒಂದು ಎಜುಕೇಟೆಡು ಸರಿನಾ ಇದು ಯಂಗಸು ಸಂಘ ಓಕೆ ಸರಿನಾ ಅವ್ರ ಮನೆಯಲ್ಲಿ ಇಬ್ಬರಿಗೂ ಗಂಡಸ್ರಿಲ್ಲ ನಮ್ಮ ಮನೆಗೆ ಇನ್ನು ಅವ್ರಿಗೆ ಗಂಡಸರು ಇದ್ದಾರೆ ಅವರು ಅಷ್ಟೊಂದು ಧೈರ್ಯ ಇಲ್ಲ ಈಗ ನಾನು ಮಿಸ್ಸಸ್ ಬಗ್ಗೆ ನಾನು ಮಾತಾಡಿದ್ದೀನಿ ನಾನು ಧೈರ್ಯ ಬಗ್ಗೆ ನಾನು ಮಾತಾಡಿದೆ ಇದು ಮಾಡಿದ್ದೀನಿ ಅಷ್ಟೇ ನೀವು ಕಟ್ಟೋದನ್ನ ಬಿಟ್ಟಾಗ ಯಾರು ಮೇಲೆ ಜಗಳ ಮಾಡಕ್ಕೆ ಬಿಟ್ರಾ ಒಂದು ಜಗಳ ಮಾಡೋಕೆ ಕೊಡ್ತಾರೆ ಕಟ್ಟಲ್ಲ ಯಾಕೆ ಕಟ್ಟಲ್ಲ ಕಟ್ಟಲೇಬೇಕೀಗ ನಮ್ಗೆ ಅವೆಲ್ಲ ಹೇಳಕ್ಕೋಬಾರ್ದು ನೀವು ಸಾಯ್ತಾದರೆ ನಮ್ಗೇನು ಬೇಕು ಕಟ್ಟ್ರಿ ಮನೆ ಹತ್ರ ಮನೆ ಹತ್ರನೂ ಒಂದು ಜಗಳ ಮಾಡ್ತಾರೆ ಕಟ್ಟೋವರೆಗೂ ಬಿಡೋಲ್ಲ ಇಲ್ಲ ಫೋನ್ ಮೇಲೆ ಫೋನ್ ಎಲ್ಲಿದ್ರು ಟಾರ್ಚರ್ ಈ ಥರ ಟಾರ್ಚರ್ ಕೊಟ್ಟರೆ ಏನು ಮಾಡ್ತಾರೆ ಅವರು ಈಗ ಗಂಡ ಅಂತ ಇಬ್ಬರೇ ಇರ್ತಾರೆ ಮನೆಯಲ್ಲಿ ಎಂಟಿಕಲ್ಲಿ ಏನು ಕೆಲಸ ಮಾಡೋಕ್ಕಾಗೋದಿಲ್ಲ ಗಂಡ ಒಬ್ಬ ಹೋಗ್ಬೇಕು ದುಡಿಬೇಕು ತರಬೇಕು ಅವ್ನ ಕೂಲಿ ಎಷ್ಟಿರುತ್ತೆ ಇನ್ನೂರ ಇರ್ತದಿಂದ ಮುನ್ನೂರು ರೂಪಾಯಿ ಇರುತ್ತೆ ಅವ್ನ ಗಾರ ಕೆಲಸಕ್ಕೆ ಹೋಗ್ತಾನೆ ಅವ್ನು ಬಂದಿರೋ ಸಮಯದಲ್ಲಿ ದಿನ ಸಮಯದಲ್ಲಿ ಮನೆ ಸಂಸಾರ ಅವ್ನು ಮಾಡ್ತಾನ ಅವ್ನ ಖರ್ಚು ನೋಡ್ತಾನೋ ಬಚ್ಚಾರು ನೋಡ್ತಾನೆ ಮಕ್ಳು ಮರಿ ಇನ್ನು ನೋಡ್ತಾನೆ ಇನ್ನೆಷ್ಟು ಉಳಿಯುತ್ತೆ ಐವತ್ತು ರೂಪಾಯಿ ಉಳಿಬೋದು ಇಲ್ಲ ಅರವತ್ತು ರೂಪಾಯಿ ಉಳಿಬೋದು ನೀವು ಲೆಕ್ಕ ಕೊಡೋರು ಕೂಡ ಕಟ್ಟಕ್ಕೆ ಹೋಗ್ಬೇಡಿ ಅದ್ಯಾವುದೋ ಮರುಪಾವತಿ ಚೀಟಿಂಗ್ ಅಂತ ಇದೆಯಲ್ಲ ಅದನ್ನು ನೋಡಿಕೊಂಡು ಕಟ್ಟಕ್ಕೆ ಹೋಗ್ಬೇಡಿ ಇದು ಅದು ಚೀಟಿ ಅಲ್ಲ ಚೀಟಿಂಗ್ ಅದು ಆಕ್ಚುಲಿ ಒಬ್ರು ಹೇಳೋದು ಅದೇನೆ ಪ್ರತಿಯೊಬ್ರು ಏನಿದೆ ಪ್ರತಿಯೊಬ್ಬರು ಚೆಕ್ ಮಾಡಿ ಚೆಕ್ ಮಾಡ್ಕೊಂಡು ನೋಡ್ಕೊಂಡು ಆಮೇಲೆ ಕಟ್ಟ್ರಿ ಅಷ್ಟೇ ಹೇಳೋದಕ್ಕೆ ಓಕೆ ಸೊ ಧರ್ಮಸ್ಥಳ ಸಂಘದಲ್ಲಿ ನೀವು ಕೂಡ ಏನಾದರೂ ಮೋಸ ಹೋಗಿದರೆ ನೇರವಾಗಿ ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡಬಹುದು ಏನು ಇನ್ಶೂರೆನ್ಸನ್ನು ತಗೋತಾ ಇದ್ದರೆ ಇನ್ಶೂರೆನ್ಸ್ಗೆ ಚೀಟಿ ಬೇಕು ಪಿ ಆರ್ ಕೆ ತೊಗೊಂಡ್ರೆ ಪಿ ಆರ್ ಕೆ ಎಲ್ಲೋ ಹೋಗ್ತಿದೆ ಅದ್ರ ಕೂಡ ದುಡ್ಡು ಬೇಕು ಸೇವಿಂಗ್ಸು ದುಡ್ಡು ಎಷ್ಟು ಬಡ್ಡಿ ಇದೆ ಅದು ಕೂಡ ಬೇಕು ಮನೆ ಹತ್ರ ಬಂದು ಗಲಾಟೆ ಮಾಡೋದೇನೋ ಮಾಡಿದ್ರೆ ದಯವಿಟ್ಟು ವೀಡಿಯೋ ಮತ್ತು ಆಡಿಯೋ ಮಾಡಿಕೊಂಡು ನಮಗೆ ಕಳಿಸ್ಕೊಡಿ ಆ ಊರುಗಳ ಹೆಸರನ್ನ ನಾವು ಎಲ್ಲೆಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ತೀವಿ ಕೆಲವೊಂದು ಸಲ ಊರುಗಳಲ್ಲಿ ಲೇಡಿ ರೌಡಿಗಳನ್ನು ರೆಡಿ ಮಾಡಿಬಿಟ್ಟಿರ್ತಾರೆ ಅವರು ಹೆಂಗಿರ್ತಾರೆ ರಾಂಗ್ ಇರ್ತಾರೆ ಲೇಡಿ ರೌಡಿಗಳು ಎಸ್ ಅಂಥವ್ರು ನೋಡಿ ನಿಮ್ಮ ಊರಿನಲ್ಲೇ ನೀವು ಆ ನೆಮ್ಮದಿನ ಹಾಳು ಮಾಡಿ ಜೊತೇಲೆ ಹುಟ್ಟಿ ಪಾಪ ಎಲ್ಲ ಫ್ರೆಂಡ್ಸ್ ಆಗಿರ್ತೀರಿ ಕೊನೆಗೆ ಯಾವನೋ ಒಬ್ಬ ಕೊಟ್ಟಂಥ ಆಮಿಷಕ್ಕೆ ಒಳಗಾಗಿ ಅಷ್ಟು ಜನ ಹೆಣ್ಮಕ್ಳನ್ನ ಲೈಫ್ನ ಹಾಳು ಮಾಡಕ್ಕೆ ಬಂದಂಥ ಕೆಲವರು ಯಾರೋ ಎಸ್ ಪಿಗಳಂತ ಆಗಿರ್ಬೋದು ಅಥವಾ ಪಿ ಒ ಯಾರು ಯಾರು ಇರ್ತಾರಲ್ಲ ಅವ್ರುಗಳಾಗಿರ್ಬೋದು ಒಂದಲ್ಲ ಒಂದು ದಿನ ನಿಮಗೆ ಪನಿಷ್ ಹಾಗೆ ಆಗುತ್ತೆ ಬಿಡೋಲ್ಲ ಫೈಟ್ ನ್ಯೂಸಲ್ಲಿ ನಾನು ಶ್ರೀ